Hello friends, welcome to my channel. Ninnajothenannakathe ಸೀರಿಯಲ್ನ ಇವತ್ತಿನ ಸಂಚಿಕೆ ಏನಾಗಿದೆ ಅಂತ ಬನ್ನಿ ನೋಡೋಣ. ಇಂದಿನ ಸಂಚಿಕೆಯಲ್ಲಿ ಸತ್ಯ ಸಂಗೀತನ ಹತ್ರ ಹೋಗ್ಬಿಟ್ಟು ಭೂಮಿನೇ ಅಜಿತನ ಕೇರ್ ಮಾಡಬೇಕು, ಅವಳ ಪ್ರೀತಿಯಿಂದನೇ ಅವ್ನು ಬೇಗ ಹುಷಾರಾಗಬೇಕು, ನೀವು ಹೋಗಬೇಡಿ ಅಂತ ಹೇಳ್ತಾಳೆ. ಅದನ್ನೆಲ್ಲ ಕೇಳಿಸ್ಕೊಂಡು ಸರಿ ಅರ್ಚನೆ ಮಾಡಿಸಿದ್ದೀನಿ, ಕುಂಕುಮ ತೊಗೊಂಡೋಗಿ ಕೊಡ್ತೀನಿ ಅಂತ ಅಂತಾನೆ. ಇಷ್ಟೋ ತನಕ ನಾನು ಹೇಳಿದ್ದು ಇವ್ರಿಗೆ ಅರ್ಥನೇ ಆಗಲಿಲ್ವಲ್ಲ, ಭೂಮಿನೇ ಕೊಡ್ಬೋದಾಗಿತ್ತಲ್ಲ ಇದನ್ನು ಅಂತ ಅಂದ್ಕೊಂಡು ಹೋಗ್ತಾ ಇರ್ತಾಳೆ. ಹಾಲಲ್ಲಿ ಬಂದ ಕುಂಕುಮನ ಭೂಮಿನೇ ತೊಗೊಂಡು ಹೋಗ್ಬೋದಿತ್ತಲ್ವ, ನಾನು ಯಾಕೆ ತೊಗೊಂಡು ಹೋಗ್ತಾ ಇದ್ದೀನಿ, ನನಗೊಂದಿಷ್ಟು ಬುದ್ಧಿಗಿಷ್ಟು. ಅವಾಗ ಸತ್ಯ ಅಲ್ಲಿ ಬಂದುಬಿಟ್ಟು ಇವಾಗಲಾದರೂ ಅರ್ಥ ಆಯ್ತಲ್ಲ ಬಿಡಿ ಅಂತಾನೆ. ಆವಾಗ ಭೂಮಿ ಬರ್ತಾಳೆ, ಏನತ್ತೆ ಅಂತ ಕೇಳಿದಾದ್ಮೇಲೆ ಈ ಕುಂಕುಮನ ಅಜಿತ್ಗೆ ಹೋಗ್ಕೊಡಿ ಅಂತ ಹೇಳ್ತಾಳೆ. ಸರಿ ಅತ್ತೆ ಆಯಿತು ಹಚ್ಚಿ ಬರ್ತೀನಿ ಅಂತ ಹೋಗುವಾಗ ಅಲ್ಲಿ ಅಂಜನ ಬಂದ್ಬಿಟ್ಟು ಇಸ್ಕೊತಾಳೆ. ಈ ಟೀ ಅಂಗಡಿನೇ ಇದನ್ನು ಹಚ್ಬೇಕಾ, ನಾನು ಹಚ್ತೀನಿ ಅಂತ ತೊಗೊಂಡು ಹೋಗ್ತಾ ಇರ್ತಾಳೆ. ಹೋಗ್ಲಿ ಬಿಡಿ ಅತ್ತೆ, ಕುಂಕುಮ ಅಲ್ಲ ಹಚ್ಚಲಿ ಅಂತಂದಾಗ ಸತ್ಯ ಅವಳು ನಿನ್ನ ಗಂಡ ಕಣೆ, ನೀನೇ ಹಚ್ಬೇಕು, ಅವಳಿಗೆ ಯಾಕೆ ಹಚ್ಚುತ್ತೀಯಾ ಅಂತಂದಾಗ ಕುಂಕುಮ ಅಲ್ವಾ ಬಿಡಿ ಏನೂ ಆಗಲ್ಲ ಅಂತ. ಯಾಕೆ ನಿನಗೆ ಈ ಮನೆ ಪರಿಸ್ಥಿತಿ ಬೇಗ ಬದಲಾಗಬೇಕು ಅನ್ನೋದು ನಿನಗೆ ಆಸೆ ಇಲ್ವಾ ಅಂತ ಹೇಳಿದಾಗ ಅದಕ್ಕೂ ಇದಕ್ಕೂ ಏನು ಸಂಬಂಧ ಅಂದಾಗ ಅವಳಿಗೆ ಬೇಗ ಮದುವೆ ಮಾಡಬೇಕು ಅಂತ ಇದ್ದರೆ ಅವಳಿಗೆ ಕೊಡೋಕೆ ಹೋಗ್ತೀಯಾ, ಹೋಗು ಹೋಗು ನೀನೇ ಅಂತ ಅಂತಾನೆ. ಆಗ ಸಂಗೀತನು ಹೌದು ಭೂಮಿ, ಸತ್ಯ ಹೇಳ್ತಾ ಇರೋದು ಸರಿನೇ ಇದೆ, ಅಜಿತಿಂದ ಅವಳನ್ನ ದೂರ ಇಡೋದು ನಿನ್ನ ಕೆಲಸ, ನೀನೇ ಮಾಡ್ಬೇಕು ಅದನ್ನೆಲ್ಲ ಅಂತಾಳೆ. ಆಗ ಭೂಮಿ ಸರಿ ಆಯಿತು ಅಂತ ಹೇಳ್ಬಿಟ್ಟು ರೂಮ್ಗೆ ಬರ್ತಾಳೆ. ಅಲ್ಲಿಗೆ ಅಲ್ಲೇ ಅಂಜನಾ ಬಂದಿರ್ತಾಳೆ. ಅಂಜನಾ ನೋಡ್ಬಿಟ್ಟು ಅಜಿತ್ ಏನು ಅಂಜನಾ ಅಂತ ಕೇಳಿದಾಗ ನೀನು ಬೇಗ ಹುಷಾರಾಗ್ಲಿ ಅಂತ ನಾನೇ ಪೂಜೆ ಮಾಡಿಬಿಟ್ಟು ಕುಂಕುಮ ತೊಗೊಂಬಂದಿದ್ದೀನಿ ಅಂದಾಗ ನೀನು ಪೂಜೆನಾ ಅಂತಾನೆ. ಅಂತ ಅಂದಮೇಲೆ ಹೌದಾ, ಯಾವ ದೇವರಿಗೆ ಏನು ಮಂತ್ರ ಹೇಳ್ಬಿಟ್ಟು ಪ್ರೇ ಮಾಡಿದೆ ಹೇಳು ಅಂತ ಹೇಳಿದಾಗ ಅದು ಮುಕ್ಕೋಟಿ ದೇವ್ರುಗಳಿದಾವಲ್ಲ ಅದಕ್ಕೆ ಒಂದೇ ಅಂತ ನಾನು ಯಾವುದಕ್ಕೂ ಮಾಡಿಲ್ಲ, ಎಲ್ಲದಕ್ಕೂ ಸೇರಿ ಬೇಡ್ಕೊಂಡೆ ಅಷ್ಟೇ ಅಂತಂದರೆ. ಹೌದಾ, ಯಾವ ಮಂತ್ರ ಹೇಳಿದೆ ಅಂತ ಕೇಳಿದಾಗ ಅಜಿತ್ಗೆ ಬೇಗ ಒಳ್ಳೇದಾಗಲಿ ಹಾಗೆ ಹೀಗೆ ಅಂತ ಬೇಡ್ಕೊಂಡೆ ಅಷ್ಟೇ ಅಂತಾಳೆ. ಅದೇ ಹೇಗೆ ಪ್ರೇ ಮಾಡಿದೆ ಹೇಳು ಅಂತಂದಾಗ ಅದು ಅಂದ್ಬಿಟ್ಟು Anjana, dear God bless our Ajit, bless our family, please help us to be kind and help us to always try our best. ಅದನ್ನು ಅಜಿತ್ ಕೇಳಿಬಿಟ್ಟು ಫುಲ್ ಶಾಕ್ ಆಗಿ ಓಹೋ ಇಂಗ್ಲೀಷ್ ಪ್ರೇಯರ್ ಹೇಳ್ತಾ ಇದೀಯಾ ಅಂತಾನೆ. ಹೇಳೋದು ಮುಖ್ಯ ಅಲ್ಲ, ಮಂತ್ರ ಮುಖ್ಯ ಅಲ್ಲ, ಕೇಳೋದು ಮುಖ್ಯ ಅಲ್ವಾ, ಇವಾಗೇನು ಪ್ರಸಾದ ತೊಗೊತೀಯೋ ಇಲ್ವೋ ಅಂತ ಹೇಳಿದಾಗ ಇಲ್ಲಿಡು ನಾನು ಆಮೇಲೆ ತೊಗೊತೀನಿ ಅಂತಾನೆ. ಅದಕ್ಕೆ ನಾನು ಪೂಜೆ ಮಾಡಿರೋದು ನಾನೇ ಹಚ್ಬೇಕು, ಇರು ನಾನೇ ಹಚ್ತೀನಿ ಅಂತ ಕುಂಕುಮ ತಗೊಂಡು ಹಣೆ ಹತ್ರ ಅಲ್ಲೇ ಹೋಗಿರ್ತಾಳೆ ಹಚ್ಚಕ್ಕೆ ಅಂತ. ಆವಾಗ ಭೂಮಿ ಬಂದ್ಬಿಟ್ಟು ಎಳಿತಾಳೆ, ನಾನಿದ್ದೀನಲ್ವ ಇದನ್ನೆಲ್ಲ ಮಾಡೋಕ್ಕೆ, ನಿಮ್ಗೆ ಯಾಕೆ ಸುಮ್ಮನೆ ತೊಂದರೆ ಅಂತಾಳೆ. ಕುಂಕುಮ ಹಚ್ಚೋದು ನನ್ನ ಕರ್ತವ್ಯ ಅಂತಂದಾಗ ಹಾಗಲ್ಲ, ನಾನು ನನ್ನ ಗಂಡಗೆ ಹಚ್ಚೋದು ನನ್ನ ಕರ್ತವ್ಯ ಅಂತಾಳೆ. ಅದು ಹೇಗೆ ಅಂತಂದಾಗ ಅಗ್ನಿಸಾಕ್ಷಿಯಾಗಿ ತಾಳಿ ಕಟ್ಟಿಸ್ಕೊಂಡಿದ್ದೀನಿ ಅಂತಾಳೆ. ಆಗ ಅಜಿತ್ತು ಭೂಮಿನೇ ನೋಡ್ತಾ ಇರ್ತಾನೆ, ನನ್ನ ಅತ್ತೆ ಇವ್ರಿಗೋಸ್ಕರ ಧನ್ವತ್ರಿ ಪೂಜೆ ಮಾಡ್ತಾ ಇದ್ರು, ಆ ಕುಂಕುಮನ ಇಸ್ಕೊಂಡು ನೀನು ಬಂದು ಇಲ್ಲಿ ನಾನು ಪೂಜೆ ಮಾಡಿದೆ ಅಂತ ಹಚ್ತಿದ್ಯಾ ಅಂತಾಳೆ. ನಿನಗೆ ಒಂದು ಸ್ವಲ್ಪನೂ ನಾಚಿಕೆ ಆಗಲ್ವಾ, ಇನ್ನೊಬ್ರು ಗಂಡ್ರ ಮೇಲೆ ಆಸೆ ಪಡ್ತಾ ಇದೀಯಾ? ಭೂಮಿ ಆಡೋ ಮಾತನ್ನೆಲ್ಲ ಅಜಿತ್ ಕೇಳಿಸ್ಕೊಂಡು ಭೂಮಿನೇ ನೋಡ್ತಾ ಇರ್ತಾನೆ. ನಿನಗೆ ವಯಸ್ಸು ಅಂದ ಆಯಸ್ಸು ಎಲ್ಲ ಇದೆ ತಾನೇ, ನೀನು ಬೇರೆ ಹುಡುಗನ ಆರಿಸ್ಕೊಂಡು ಮದುವೆ ಆಗು, ಇನ್ನೊಂದ್ಸಲ ಏನಾದರೂ ನನ್ನ ಗಂಡನ ಹತ್ರ ಬರಬೇಕು ಅಂತಂದಾಗ ಬಂದರೆ ಏನು ಮಾಡ್ತೀಯಾ ಅಂತಂದಾಗ ಅವತ್ತು ಪರ್ಸ್ನಲ್ ಆಗಿ ರೂಮಲ್ಲಿ ನಾಲ್ಕು ಕೊಟ್ಟನಲ್ಲ, ಅದನ್ನು ಎಲ್ಲರ ಮುಂದೆನೂ ಪಬ್ಲಿಕ್ಕಲ್ಲಿ ಕೊಡಬೇಕಾಗುತ್ತೆ ಅಂತ. ನೋಡು, ನಾನು ಎಷ್ಟು ಕೊಡ್ತೀನೋ ನನಗೆ ಗೊತ್ತಿಲ್ಲ, ತೊಗೊಳಕ್ಕೆ ನೀನು ರೆಡಿ ಇರು. ಇನ್ನೊಬ್ಳು ಗಂಡ ಬೇಕು ಅಂತಂತ ಬಯಸ್ತಿದೆಯಲ್ಲ, ಫಾರಿನಲ್ಲಿ ಓದ್ ಬಂದಿರೋದಕ್ಕೂ ಸಾರ್ಥಕ ಆಯಿತು ಬಿಡು ಅಂತಾಳೆ. ಒಂದು ಮಾತು ಅಂಜನಾ, ಕಲ್ಚರ್ ಮರ್ತೋದ್ರು ಫ್ಯೂಚರ್ ಮಾತ್ರ ತುಂಬ ತೊಂದರೆ ಆಗಿರುತ್ತೆ ಅಂತಾನೆ. ಅವಾಗ ಅದನ್ನು ಕೇಳಿಸ್ಕೊಂಡು ಅಜಿತ್ತು ಶಿಳ್ಳೆ ಹೊಡಿತಾನೆ. ಏನು ಡೈಲಾಗ್ ಹೊಡೆದೆ ಚಿನ್ನ, ಜಾಂಡ್ರಿಗೆ ಮಾತಿನ ಇಟ್ಟು ಇಂಥ ದಡ್ಡರಿಗೆ ಪಟ್ಟೆ ಏಟಿಯವರಿಗೆ ಅಂತಾನೆ. ಚಿನ್ನ ನೀನು ಕುಂಕುಮ ಇಡು ಕುಂಕುಮ ಇಡು ಅಂತಂದ ಕುಂಕುಮ ಇಸ್ಕೊಂಡು ಕುಂಕುಮ ಇಡ್ತಾಳೆ. ಕುಂಕುಮ ಇಟ್ಟಾದ್ಮೇಲೆ ಅಜಿತ್ತು ಬೇಕು ಅಂತ ಅಯ್ಯೋ ಕಣ್ಣಿಗೆ ಕುಂಕುಮ ಬಿದ್ದುಬಿಡ್ತು ಅಂತ ನನಗೆ ಊದ್ಲಾ ಅಂತಂದಾಗ ಅಂತ ಊದ್ಲಾ ಅಂತ ಕೇಳಿದೆ ಅಂತ ಕೇಳ್ತೀಯಲ್ಲ, ಹತ್ರ ಬಂದು ಕುತ್ಕೊಂಡು ಊದು ಅಂತಾನೆ. ಊದ್ತಾ ಇರುವಾಗ ಅದೇನು ಅಷ್ಟು ದೂರ ಕುತ್ಕೊಂಡು ಊದ್ತಿದ್ಯಾ, ಪಕ್ಕದಲ್ಲಿ ಬಂದು ಕುತ್ಕೊಂಡು ಊದು ಅಂತಾಳೆ. ಆಮೇಲೆ ಪಕ್ಕದಲ್ಲಿ ಬಂದು ಊದ್ತಾ ಇರ್ತಾಳೆ. ಅದನ್ನೆಲ್ಲ ಬಾಗ್ಲ ಹತ್ರ ಸತ್ಯ ಮತ್ತೆ ಸಂಗೀತ ನೋಡ್ತಾ ಇರ್ತಾರೆ. ಆಮೇಲೆ ಅಜಿತ್ತು ಅಂಜನಾಗೆ ಏನ್ ನೋಡ್ತಾ ಇದೀಯಾ, ಹೋಗು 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 ಬಾಗ್ಲ ಹಾಕೊಂಡು ಹೋಗು ಹೋಗುವಾಗ, ಆಮೇಲೆ ಇನ್ನೊಂಥವ್ರು ಬಂದು ನೋಡ್ಬಿಟ್ರೆ ಕಷ್ಟ, ನೀನೇ ನೋಡ್ತಿದ್ಯಾ, ಊದು ಊದು ಅಂತಾನೆ ಭೂಮಿಗೆ. ಅಲ್ಲಿಂದ ಅಂಜನಾ ಹೋಗ್ತಾಳೆ. ರಾತ್ರಿ ಆಗಿರುತ್ತೆ. ಈ ಕಡೆ ದೇವಯಾನಿ ಲಾಯರ್ಗೆ ಫೋನ್ ಮಾಡಿರ್ತಾರೆ. ಲಾಯರು, ನೋಡಿ ಮೇಡಮ್, ಬೇರೆ ಯಾವ್ದಾದ್ರು ಕೇಸ್ ಆಗಿದ್ರೆ ತಗೊಂತಿದ್ದೆ, ಆದ್ರೆ ಡ್ಯೂಟಿ ಮೇಲೆ ಪೊಲೀಸ್ಗೆ ಹಲ್ಲೆ ಮಾಡಿದ್ದಾನೆ, ಅದು ಮಾರಣಾಂತಿಕ ಹಲ್ಲೆ ಆಗಿದೆ, ಹಾಗಾಗಿ ತೊಗೊಳಕ್ಕಾಗಲ್ಲ. ಆಗ ದೇವಯಾನಿ ಹೌದು ಆಯ್ತು ಏನಾದ್ರೂ ಮಾಡಿ ಇದಕ್ಕೆ ಅಂತಂದಾಗ ಲಾಯರು ಪೊಲೀಸ್ನವರ ಎದುರಾಕೋಬೇಕಾಗುತ್ತೆ. ಆಗ ಆ ಲಾಯರು ಸರಿ ಆಯಿತು, ನಾನು ಎಷ್ಟು ಕೇಳ್ತೀನೋ ಅಷ್ಟು ದುಡ್ಡು ಕೊಟ್ಟರೆ ತೊಗೊತೀನಿ ಅಂತಂದಾಗ ಓಕೆ ಓಕೆ ನೀವು ಎಷ್ಟು ತೊಗೊತೀರಾ ಅಂತಲೂ ನಾನು ಕೇಳೋದಿಲ್ಲ, ಒಟ್ಟು ಈ ಕೇಸ್ನ ತೊಗೊಂಡು ಮುಗಿಸ್ಬಿಡಿ ಅಂತಾಳೆ. ಈ ಕಡೆ ಅಂಜನಾ ಬಂದು ರೂಮಲ್ಲಿ ನಡೆದಿದ್ದೆಲ್ಲ ಹೇಳ್ತಾಳೆ. ಅದಕ್ಕೆ ಅಯ್ಯೋ ಅಂಜನಾ, ನಾನು ಈ ಕೋಟ್ಯಾಂತರ ರೂಪಾಯಿ ಆಸ್ತಿನ ನಿನ್ನ ಹೆಸ್ರಿಗೆ ಮಾಡಬೇಕು ಅಂತ ಒದ್ದಾಡ್ತಿದ್ರೆ ನೀನು ಒಂದು ಹುಡುಗನ್ನ ಆಫ್ಟರ್ ಆಲ್ ನಿನ್ನ ಕಡೆ ಹೇಳ್ಕೊಳಕ್ಕಾಗ್ತಾ ಇಲ್ಲಲ್ಲ ಅಂತ ಬೈತಾಳೆ. ಅವಳು ಏನಂದ್ಲು ಗೊತ್ತಾ, ಅಜಿತ್ ಬಗ್ಗೆ ನೀ ಏನಾದರೂ ಮತ್ತೆ ಬಂದರೆ ನಿನಗೆ ಎಲ್ಲರ ಮುಂದೆನೂ ಹೊಡಿತೀನಿ ಅಂತಂದ್ಲು. ಅದಕ್ಕೆ ಹೆದರ್ಕೊಂಬಂದ್ಬಿಟ್ಟೆ. ಅವಳಿಗೆ ನೀನು ಪ್ರಾಣ ಕೊಡೋಕ್ಕಾದ್ರೂ ರೆಡಿ ಇರಬೇಕು, ಪ್ರಾಣ ತೆಗಿಯೋಕ್ಕಾದ್ರೂ ರೆಡಿ ಇರಬೇಕು ಅಂತಂತಾಳೆ. ಅದನ್ನು ಕೇಳಿಸ್ಕೊಂಡೆ ನೀನು ಅವಳು ಪ್ರಾಣ ತೆಗಿ ಅಂತ ಹೇಳ್ತಾ ಇಲ್ಲ, ಅಲರ್ಟ್ ಆಗಿರಬೇಕು ಅಂತ ಹೇಳ್ತಿದ್ದೀನಿ. ಅಜಿತ್ ರೂಮ್ಗೆ ಅಜ್ಜಿ ಬರ್ತಾಳೆ. ಅಜ್ಜಿ ನೀವೇನಿಲ್ಲಿ ಅಂತಂದಾಗ ನಾನು ನಿನಗೆ ಊಟ ಮಾಡ್ಸೋಕೆ ಬಂದಿದ್ದೀನಿ ಕಣೋ, ಯಾಕೆ ಬರಬಾರ್ದು ಅಂತಂದಾಗ ಹೋ ಹಾಗ ಸರಿ ಅಂತಂತಾನೆ. ಊಟ ಮಾಡ್ಸೋಕೆ ಹೋದಾಗ ಬೇಡ ನನಗೆ ಕೈ ತುತ್ತು ಕೊಡು, ನೀನು ಕೈ ತುತ್ತು ತಿಂದು ತುಂಬ ದಿನ ಆಯಿತು, ಹಳೆ ನೆನಪೆಲ್ಲ ಬರುತ್ತೆ, ತುಂಬ ಖುಷಿಯಾಗುತ್ತೆ ಅಂದಾಗ ಕೈ ತುತ್ತು ಕೊಡ್ತಾ ಇರ್ತಾಳೆ. ತಿಂದಾದ್ಮೇಲೆ ಅಲ್ಲಿಗೆ ಅಂಜನಾ ಭೂಮಿ ಬರ್ತಾರೆ. ಅಂಜನಾ ಓ ಕೈ ತುತ್ತು ಸಂಭ್ರಮ ನಡೀತಾ ಇದೆ, ನನಗೂ ಕೊಡಿ ಅಂತಂದಾಗ ಅಜ್ಜಿ ಸರಿ ಆಯ್ತು ಬಾ ನಿನಗೂ ಕೊಡು, ಅವಳಿಗೆ ಕೊಟ್ಟರೆ ನನಗೆ ಸಾಲ್ಟೇಜ್ ಆಗಲ್ವಾ ಅಂದಾಗ ಅಂಜನಾ ಎಲ್ಲರನ್ನೂ ಕರೆದ್ಬಿಟ್ಟು ಇಲ್ಲ ಅಜ್ಜಿ ಕೈ ತುತ್ತು ಕೊಡ್ತಿದ್ದೆ, ಎಲ್ಲ ಅನ್ನ ಸಾಂಬಾರು ಎಲ್ಲ ತೊಗೊಂಬನ್ರಿ ಅಂತಾಳೆ. ತೊಗೊಂಬಂದಾದ್ಮೇಲೆ ಎಲ್ಲರಿಗೂ ಕೈ ತುತ್ತು ಕೊಡ್ತಾ ಇರುವಾಗ ಅಂಜನಾ ಭೂಮಿ ಒಂದೇ ಸಲ ಕೈ ಚಾಚ್ತಾರೆ. ಅವಾಗ ಅಂಜನಾಗೆ ಮಾತ್ರ ಕೊಡ್ತಾಳೆ. ಅವಾಗ ಭೂಮಿ ಬೇಜಾರಲ್ಲಿರ್ತಾಳೆ. ಅವಾಗ ಇನ್ನೊಬ್ರು ಕೈ ತುತ್ತನ್ನ ಕಸ್ಕೊಂಡು ತಿಂದರೆ ಎಷ್ಟು ಹರ್ಟ್ ಆಗುತ್ತೆ ಅನ್ನೋದು ಗೊತ್ತಾಯ್ತಾ ಅಂತಾಳೆ. ಅಜಿತ್ ನೋ ಪ್ರಾಬ್ಲಮ್, ಒಂದೊಂದು ತುತ್ತೂ ಒಬ್ಬೊಬ್ಬರಿಗೆ ಹೆಸರಿಗೆ ಅಂತಲೇ ಬರ್ದಿರುತ್ತೆ, ಅವ್ರಿಗೆ ಯಾರಿಗೆ ಸಿಗಬೇಕೋ ಅದು ಅವರಿಗೆ ಸಿಗುತ್ತೆ. ಭೂಮಿ ನೀನು ಕೂತ್ಕೋ ಇಲ್ಲಿ ಅಂತಾನೆ. ಅದಕ್ಕೆ ಅವಳು ಏನು ನೋಡ್ತಾ ಇರ್ತೀಯ, ಕೂತ್ಕೋ ಇಲ್ಲಿ ಅಂತಾನೆ. ಅವಾಗ ಕುತ್ಕೊಂಡಾದ್ಮೇಲೆ ತನ್ನ ಕೈಯಲ್ಲಿ ಇದ್ದಿದ್ದ ಕೈ ತುತ್ತನ್ನ ಭೂಮಿಗೆ ತಿನ್ನಿಸ್ತಾನೆ. ಅವಾಗ ಅಜ್ಜಿಗೆ, ಅಜ್ಜಿ ಏನು ನೋಡ್ತಾ ಇದೀಯ, ಕೈ ತುತ್ತಾಕ್ ನನಗೆ ಅಂತಂತಾನೆ. ಅದು ನೋಡಿ ಅಂಜನಾ ಶಾಕ್ ಆಗ್ತಾಳೆ. ಸಂಗೀತ ಅವರೆಲ್ಲರೂ ಖುಷಿ ಪಡ್ತಾರೆ. ಒಂದ್ ತುತ್ತನ್ನ ಅಜಿತ್ ತಿಂತಾನೆ, ಇನ್ನೊಂದು ತುತ್ತು ಹಾಕ್ಸ್ಕೊಂಡು ಭೂಮಿಗೆ ಮತ್ತೆ ತಿನ್ನಿಸ್ತಾನೆ. ಅವಾಗ ಇವತ್ತೆಲ್ಲರೂ ಇಲ್ಲೇ ಸ್ಟೇ ಆಗೋಣ ಅಂತ ಅಂಜನಾ ಹೇಳಿದಾಗ ಯಾಕೆ ಏನು ಖುಷಿಗೋ ಅಂತ ಅಂತಾನೆ. ಅವಾಗ ಸಂಗೀತ ಯಾಕೆ ಅಂಜನಾ, ಅವರಿಬ್ರಿಗೂ ಪ್ರೈವೇಸಿ ಬೇಡವಾ? ನಿನ್ನ ರೂಮ್ ಇದೆಯಲ್ವಾ, ನಿನ್ನ ರೂಮಲ್ಲಿ ಮಲ್ಕೋ ಅಂತ. ಜಿತು ಪಾಪ ನೋವಲ್ಲಿದ್ದಾನಲ್ವಾ, ಅವನಿಗೆ ನಿದ್ದೆ ಬರುತ್ತಾ ಇಲ್ವಾ? ಅಂತಾಕ್ಷರಿ ಆಡೋಣ ಅಂತಂದಾಗ, ನೀನು ಆಡಿದ್ರೆ ಅಂತಾಕ್ಷರಿ ನಿದ್ದೆ ಎಲ್ಲಿ ಬರುತ್ತೆ, ನಿದ್ದೆನೂ ಹೋಗುತ್ತೆ ಅಂದಾಗ, ನನ್ನ ಹೆಂಡ್ತಿ ಇದ್ದಾಳಲ್ಲ ಸಾಕು ಅಂತಂತಾನೆ. ಹೆಂಡ್ತಿ ತೊಡೆ ಮೇಲೆ ಮಲ್ಕೊಂಡ್ರೆ ಹಾಗೆ ಹಾಯಿವಾಗ ನಿದ್ದೆ ಹೋಗುತ್ತೆ ಅಂದಾಗ, ಅಜ್ಜಿ ಬರ್ರಿ ಬನ್ನಿ ಸಾಕು ಹೋಗೋಣ, ಇಲ್ಲಿದ್ದು ತಲೆನೋವು ಬರ್ಸ್ಕೊಳ್ಳೋದು ಬೇಡ ಅಂತ ಹೋಗುವಾಗ ಅಜ್ಜಿ ಪ್ಲೇಟ್ ಕೊಟ್ಟೋಗಿ ಅಂತಾನೆ. ಆಗ ದೇವಯಾನಿ, ಮೆರಿರಿ ಮೆರಿರಿ ನೀವಿಬ್ರು ಗಂಡ ಹೆಂಡ್ತಿ, ನನ್ನ ಮಕ್ಳಿಗೆ ಎಷ್ಟೊಂದು ಅವಮಾನ ಆಡಿದ್ದೀರಲ್ಲ, ಅವ್ರದಕ್ಕೆ ತಕ್ಕವಾಗಿ ಉತ್ತರ ಕೊಡ್ತೀನಿ, ಭದ್ರ ಫಸ್ಟ್ ಹೊರಗೆ ಬರಲಿ ಆಮೇಲೆ ಇದು ನಿಮಗೆ ಅಂತಾಳೆ. ಆಗ ಎಲ್ಲರೂ ಅಲ್ಲಿಂದ ಹೋಗ್ತಾರೆ. ಆಮೇಲೆ ನೈಟ್ ಆಗಿ ಮಲ್ಕೊಂಡಿರ್ತಾರೆ ಎಲ್ಲರೂ. ಮಿಡ್ ನೈಟಲ್ಲಿ ಅಜಿತ್ಗೆ ನೀರು ಕುಡಿಬೇಕು ಅನ್ಸಿರುತ್ತೆ. ಕಷ್ಟಪಟ್ಟು ಎದ್ದು ನೀರು ತಗೊಳಕ್ಕೆ ಅಂತ ಹೋದಾಗ ಗ್ಲಾಸ್ ಬಿಟ್ಬಿಡುತ್ತೆ. ಸುಸ್ತಾಗಿ ಹಾಗೆ ಮಲ್ಕೊಂಡ್ಬಿಡ್ತಾನೆ. ಆವಾಗ ಭೂಮಿ ಎದ್ಬಿಟ್ಟು, ಅಲ್ಲ ಸಾಹೇಬ್ರೆ ಏನಾಯ್ತು ನಿಮಗೆ, ನೀರು ಕುಡಿಬೇಕು ಅನ್ಸಿದ್ರೆ ನಾನು ಎಬ್ಸೋದ್ ತಾನೇ ನೀವು ಅಂತ. ಆಮೇಲೆ ಭೂಮಿನೇ ತಾನೇ ತನ್ನ ಕೈಯಾರೆ ನೀರು ಕುಡಿಸ್ತಾಳೆ. ಕುಡಿಸಿದಾದ್ಮೇಲೆ ಬಾಯೆಲ್ಲ ಒರೆಸ್ಬಿಟ್ಟು ಸರಿ ಆಯ್ತು ನೀವು ಮಲ್ಕೊಳ್ಳಿ ಅಂತಂತ ಮಲಗಿಸ್ತಾಳೆ. ಮಲಗಿದಾದ್ಮೇಲೆ ಸರಿ ಆಯ್ತು ನೀನು ಹೋಗಿ ಮಲ್ಕೋ ಹೋಗು ಅಂದ್ರೆ, ನೀವು ಮಲ್ಕೊಳ್ಳಿ ನಾನು ಮಲ್ಕೊಂತೀನಿ ಅಂತ ಹೇಳ್ಬಿಟ್ಟು ಹಾಗೆ ಹಾಸಿಗೆ ಮೇಲೆ ಕುತ್ಕೊಂಡು ಹಾಗೆ ನಿದ್ದೆ ಹೋಗುತ್ತೆ. ಬೆಳಗಾದ್ಮೇಲೆ ಆಗ ಅಲ್ಲಿಗೆ ಸಂಗೀತ ಬಂದು, ಭೂಮಿ ಅಜಿತ್ ಹೇಗಿದ್ದಾನೆ ಅಂತಂದಾಗ, ಪರವಾಗಿಲ್ಲ ಅತ್ತೆ, ಆದ್ರೆ ನಿನ್ನೆ ನೈಟು ನೋವು ಕಾಣಿಸ್ಕೊಂಡಿತ್ತು ಅಂತ ಅನ್ಸುತ್ತೆ, ನೀರು ತೊಗೊಳಕ್ಕೂ ಕಷ್ಟಪಡೋರು, ನನ್ನಾದ್ರೂ ಎಬ್ಸ್ಬೇಕಲ್ಲ ಅಂತಂದಾಗ, ಅವ್ನು ಮೊದಲಿಂದನೂ ಹಾಗೆ ಭೂಮಿ, ಯಾರಿಗೂ ತೊಂದರೆ ಕೊಡಲ್ಲ ಅಂತಾಳೆ. ಸರಿ ಆಯ್ತು, ಅವರಿಗೆ ಇಷ್ಟ ಅಂತ ಅವರೆಕಾಳು ಉಪ್ಪಿಟ್ಟು ಮಾಡ್ತಾ ಇದ್ದೀನಿ, ಅವ್ರಿಗೆ ಅಷ್ಟರೊಳಗೆ ಹಾಲು ಕೊಟ್ಟು ಮಾತ್ರೆ ನುಂಗಿಸ್ ಬರ್ತೀನಿ ಅಂತ ಹೋಗ್ತಾಳೆ. ಇಲ್ಲಿ ಅಂಜನಾ ಅದು ನೋಡಿ ಎಲ್ಲ ಹೊಟ್ಟೆ ಉರ್ಕೊಂತ ಇರ್ತಾಳೆ. ಇವತ್ತಿನ ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗಿದೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ಥರ ನಾನು ಸೀರಿಯಲ್ ಅಪ್ಡೇಟ್ ಮಾಡ್ತಾ ಇರ್ತೀನಿ, ಸಪೋರ್ಟ್ ಮಾಡಿ. Thank you.